ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channelಗೆ ಸ್ವಾಗತ. ಈಗೊಂದು ನಿಮಗೆ ಕಟ್ಟು ಕಟ್ಟುವ ಮಂತ್ರ, ಶತ್ರುಗಳನ್ನು ಕಟ್ಟುವ ಮಂತ್ರ, ಭೂತ ಪ್ರೇತಗಳನ್ನು ಕಟ್ಟುವ ಮಂತ್ರ, ಇದೆಲ್ಲ ನಿಮಗೆ ತಿಳಿಸ್ತಾ ಇದ್ದೀನಿ. ಇದು ಯಾವ ರೀತಿಯಾದಂಥ ಕಾರ್ಯಗಳಾದರೂ ನೀವು ಮಾಡ್ಬೋದು. ಇದನ್ನೆಲ್ಲ ನೀವು ಕಲ್ತ್ರೆ ನೀವು ಪಂಡಿತರಾಗೋದಕ್ಕೆ ಸಾಧ್ಯವಾಗುತ್ತೆ. ಇವೆಲ್ಲ ನೀವು ಕಲೀದೇನೆ ಏಕಾಏಕಿಯಾಗಿ ಮಂತ್ರಗಳು ಸಿದ್ಧಿ ಮಾಡೋದಕ್ಕಿಂತ ಇದನ್ನೆಲ್ಲ ನಿಮ್ಮ ಶತ್ರುಗಳ್ನ, ಇವತ್ತು ನಿಮಗೆ ಶತ್ರು ಏನೋ ತೊಂದರೆ ಕೊಡೋಕೆ ಬರ್ತಿದ್ದಾನೆ, ಅವನ್ನ ನಾವು ತಡೆಗಟ್ಟಬೇಕು ಅಂದರೆ ಇದನ್ನು ಶತ್ರುಗೆ ನಾವು ಇದನ್ನು ಜಪ ಮಾಡಿ ಜ ಶತ್ರುನ ಅಲ್ಲೇ ಕಟ್ಟಾಕಬೇಕು. ನಮ್ಗೆ ಇವತ್ತೇನೋ ತೊಂದರೆ ಮಾಡೋಕ್ಕೆ ಬರ್ತಾನೆ ಅಂದರೆ ಅವನ್ನ ಕಟ್ಟು ಕಟ್ಟಬೇಕು. ಈ ರೀತಿಯಾದಂಥ ಒಂದು ಪ್ರಯೋಗ ಕಟ್ಟಿನ ಮಂತ್ರ ನಿಮಗೆ ತಿಳಿಸ್ತಾ ಇದ್ದೀನಿ. ಭಾಳ ಇದು ಒಳ್ಳೆಯದಾದಂಥ ಒಂದು ಮಂತ್ರ. ಇದನ್ನು ಇದು ಬಂದು ಭಾಳ ಪೂರ್ವದ ಒಂದು ಒಂದು ಗ್ರಂಥದಲ್ಲಿರುವಂಥ ಒಂದು ಇದು ಒಂದು ಕಟ್ಟಿನ ಮಂತ್ರ. ಈ ಮಂತ್ರದಲ್ಲೇ ನಿಮಗೆಲ್ಲ ತಿಳಿತೈತೆ ಅಂಥ ಒಂದು ಮಂತ್ರ ಇದು. ನಿಮ್ಮ ಶತ್ರುಗಳನ್ನು ಯಾವ ರೀತಿಯಾಗಿ ಕಟ್ಟಬೇಕು ಅಂದರೆ, ಕಾಳಿ ಯಾವ ರೀತಿಯಾಗಿ ಅವ್ರನ್ನ ಅವ್ರನ್ನ ಓಡಿಸ್ಕೊಂಡು ಹೋಗ್ತಾಳೆ, ಕಾಳಿನ ನೀವು ಅವ್ರ ಮೇಲೆ ನೀವು ಮಂತ್ರ ಹೇಳಿ ಇವ್ರನ್ನ ಹೋಗಿ ಓಡಿಸ್ಕೊಂಡು ಹೋಗು ಅನ್ನೋ ಥರ ಇದು ಮಂತ್ರ. ಅವ್ರನ್ನ ಶತ್ರುಗಳನ್ನ ನೀವು ನಿಮಗೆ ಪದೇ ಪದೇ ಆಗಿ ಮಾಟ ಮಂತ್ರ ಮಾಡಿ ತೊಂದರೆಗಳು ಕೊಟ್ಟು ನಿಮಗಿಲ್ದದ್ದೆಲ್ಲ ತೊಂದರೆಗಳು ಕೊಡ್ತಾ ಇದ್ದರೆ, ಪದೇ ಪದೇ ಅಮಾಸೆ ಬಂತು, ಹುಣ್ಣಿಮೆ ಬಂತು, ಈ ಇನ್ನೇನೋ ಒಂಥರ ಬಂತು ಅಂದಾಗೆಲ್ಲ ನಿಮಗೆ ತೊಂದರೆಗಳು ನಡೀತಾ ಇರ್ತವೆ. ಅಂತ ಅಂಥವ್ರನ್ನ ಕಟ್ಟಿನ ಮಂತ್ರದಿಂದ ನೀವು ಅವ್ರನ್ನ ಕಟ್ಟಿ ಹಾಕಿದ್ರಿ ಅಂದರೆ ಅವರು ಏನು ಒಂಥರ ಅವ್ರಿಗೇನಾಗ್ತಾ ಇರುತ್ತೆ ಅಂದರೆ, ಏನು ಮಾಡೋಕ್ಕೂ ಇಷ್ಟ ಬರಲ್ಲ, ಏನು ಮಾಡೋಕ್ಕೂ ಮನಸ್ಸು ಬರೋದಿಲ್ಲ, ಏನೋ ನಮ್ಮನ್ನು ಯಾರೋ ಹಿಡ್ಕೊಂಡಿದ್ದಾರೆ, ಏನೋ ಕಟ್ಟಾಕಿದ್ದಾರೆ, ಯಾವುದು ಬೇಡ ಅನಿಸುತ್ತೆ ಅನ್ನೋ ಥರ ಮನಸ್ಸು ಬರ್ತಾ ಇರುತ್ತೆ. ಅವರು ಮುಂದಕ್ಕೆ ಹೋಗೋಕ್ಕಾಗೋದಿಲ್ಲ. ಇಂಥ ಕಟ್ಟಿನ ಮಂತ್ರಗಳಿಂದ ಎಷ್ಟೋ ಜನನ ಕಟ್ಟಾಕ್ಬಿಟ್ಟಿದ್ದಾರೆ. ಕಟ್ಟಾಕಿ ಅವರು ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಪಾಪ ಕಟ್ಟನ್ನು ಬಿಡಿಸ್ಕೊಳ್ಳೋಕ್ಕಾಗ್ದಿರೋರು ಇದ್ದಾರೆ, ಕಟ್ಟು ಅಂದರೆ ಏನು ಅನ್ನೋದು ತಿಳಿದೇ ಇರೋರು ಇದ್ದಾರೆ. ಅಂಥವರು ತುಂಬ ಕಷ್ಟಪಡ್ತಾ ಇದ್ದಾರೆ. ಮುಂದಕ್ಕೆ ಅವ್ರ ಜೀವನನೇ ಏರುಪೇರು ಆಗ್ತಾಯಿದೆ, ಅವ್ರ ಜೀವನನೇ ನಾಶ ಆಗ್ತಿದೆ. ಕಟ್ಟು ಹಾಕಿರ್ತಾರೆ, ಅವ್ರಿಗೆ ಅದು ಕೆಲವ್ರಿಗೆ ಗೊತ್ತಿದೆ, ಕೆಲವ್ರಿಗೆ ಗೊತ್ತಿಲ್ಲ. ಅಂಥವ್ರು ಏನು ಮಾಡ್ತಾರೆ, ಕೆಲವರು ಕಟ್ಟನ್ನು ಬಿಚ್ಕೊಂಡು ಎಲ್ಲೋ ಒಂದು ಕಡೆ ಹೋಗಿ ಏನೋ ಒಂದು ಮಾಡಿಕೊಂಡು ಅದನ್ನು ಪರಿಹಾರ ಮಾಡ್ಕೊತಾರೆ. ಕೆಲವರು ಆ ಕಟ್ಟನ್ನು ಬಿಚ್ಕೊಳ್ದೇ ಜೀವನ ಪೂರ್ತಿಯಾಗಿ ಹಿಂಗೆ ಅವ್ರ ಜೀವನ ಕೊನೆ ಮಾಡ್ಕೊಬಿಡ್ತಾರೆ. ಆ ಥರ ಎಲ್ಲ ವಿದ್ಯೆಗಳಿದ್ದಾವೆ.
ಯಾವ ವಿದ್ಯೆನೂ ಕೂಡ ಪರಿಹಾರ ಮಾಡಿಕೊಂಡ್ರೇ ನಾವು ಎಲ್ಲ ಕೆಲಸನೂ ನಾವು ಮುಂದುವರಿಯೋದು ವಿನ ನಮ್ಮ ಜೀವನದಲ್ಲಿ ಕಟ್ಟುಗಳನ್ನಿಟ್ಕೊಂಡು ನಾವು ಮುಂದುವರಿತೀವಿ ಅಂದರೆ ಸಾಧ್ಯನೇ ಇಲ್ಲ. ಈಗೇನು ಮಾಡ್ತಾರೆ, ಯಾರಿಗ್ಯಾರು ಅನ್ನೋದೇ ಗೊತ್ತಾಗಲ್ಲ. ಆ ರೀತಿಯಾದಂಥ ಮೋಸ ವಂಚನೆ ಮಾಡ್ತಾರೆ. ಒಬ್ರನ್ನೊಬ್ಬರನ್ನ ಬೆಳೀತಾರೆ ಅಂದರೆ ಅವ್ರನ್ನ ಅಲ್ಲೇ ಏನೋ ಒಂದು ರೀತಿಯಲ್ಲಿ ಕಟ್ಟಾಕ್ಬಿಡ್ತಾರೆ. ಅವ್ರ ಮುಂದೆ ಹೋಗಬಾರ್ದು, ಅವ್ರ ಮುಂದೆ ಹೋಗಿ ಅಭಿವೃದ್ಧಿ ಆಗಬಾರ್ದು, ಅವ್ರನ್ನ ಹಿಂದೆ ಬೀಳಬೇಕು ಅನ್ನೋ ರೀತಿಯಲ್ಲಿ ಕಟ್ಟಾಕ್ಬಿಡ್ತಾರೆ. ಆ ಕಟ್ಟಾಕಿದಾಗ ಅವ್ರಿಗೆ ಮಾಡೋ ಅಂಥ ಮನಸ್ಸು ಚಂಚಲ ಆಗೋಗ್ಬಿಡುತ್ತೆ. ಏನು ಮಾಡಬೇಕು ಅನ್ನೋ ಮನಸ್ಸಿರೋದಿಲ್ಲ. ಆ ರೀತಿಯಾಗಿ ಅವ್ರನ್ನ ಕಟ್ಟಾಕ್ಬಿಟ್ಟು ನಾವು ಮುಂದೆ ಹೋಗಬೇಕು ಅನ್ನೋ ರೀತಿಯಲ್ಲಿ ಮಾಡ್ತಾ ಇರ್ತಾರೆ. ಆ ರೀತಿಯಾದಂಥ ಕಾರ್ಯಗಳು ನಡೆದಾಗ ಇಂಥ ಮಂತ್ರಗಳಿಂದ ನೀವು ಕಟ್ಟು ಬಿಚ್ಕೋಬೇಕು. ಇದನ್ನು ಇದು ಕಟ್ಟು ಹಾಕೋದಿದು ನಿಮ್ಮ ಶತ್ರುಗಳು ನಿಮ್ಮ ಪದೇ ಪದೇ ತೊಂದರೆ ಕೊಡ್ತಿದ್ದಾರೆ ಅಂದಾಗ ಇದನ್ನು ಕಟ್ಟು ಹಾಕೋದು. ಕಟ್ಟು ಕಟ್ಟು ಬಿಚ್ಚೋ ಮಂತ್ರನೂ ನಿಮಗೆ ಕೊಟ್ಟಿದ್ದೀನಿ. ಯಾಕೆ ಅಂದರೆ ಈ ಕಟ್ಟುಗಳಿಂದನೇ ತುಂಬ ನಮಗೆ ತೊಂದರೆಗಳಾಗೋದು. ಕಟ್ಟು ಹಾಕಿಬಿಟ್ರು ಅಂದರೆ ಅದು ಬಿಚ್ಚೋವರೆಗೂ ನಿಮ್ಮ ಜೀವನ ಅಭಿವೃದ್ಧಿ ಹೊಂದಕ್ಕೆ ಸಾಧ್ಯನೇ ಇಲ್ಲ. ಅದರಿಂದ ಕಟ್ಟುಗಳು ಬಿಚ್ಕೊಂಡ್ರೇ ನಾವು ಮುಂದೆ ಹೋಗೋದಕ್ಕೆ ಸಾಧ್ಯ. ಈಗ ನೀವು ಓಡೋಗಿ ನೀವು ಹೋಗಿ ಓಡಬೇಕು ಅಂದರೆ ನಿಮ್ಮನ್ನು ಕಟ್ಟು ಬಿಚ್ಚಬೇಕು. ಇಲ್ಲ ಅಂದರೆ ನೀವು ಅಲ್ಲೇ ಸುತ್ತುತ್ತಿರ್ತೀರ, ಅಲ್ಲೇ ಸವಿತಿರ್ತೀರ, ಅಲ್ಲೇ ಇರ್ತೀರ. ಅದು ನಿಮಗೆ ಗೊತ್ತಾಗಲ್ಲ. ಆದರೆ ನಿಮ್ಮ ಜೀವನದಲ್ಲಿ ನೀವು ಮುಂದೆ ಅಭಿವೃದ್ಧಿ ಹೊಂದಕ್ಕಾಗಲ್ಲ ಅಂತ ಅರ್ಥ ಇದು. ನೀವು ಏನು ಕೆಲಸ ಮಾಡೋಕ್ಕೋದ್ರೂ ನಿಮ್ಮದು ಕೈ ಕೈ ಅದು ಸಿದ್ಧಿ ಆಗಲ್ಲ. ಎಲ್ಲ ಲಾಸು ಲಾಸು ಲಾಸು. ಏನು ಮಾಡ್ತೀರಾ, ಏನು ಮಾಡೋಕ್ಕೆ ಹೋದ್ರೂ ಒಂದು ಇಂಪ್ರೂವ್ಮೆಂಟ್ ಇರೋದಿಲ್ಲ. ಆ ಥರ ಆದಾಗ ನಿಮ್ಮನ್ನು ಕಟ್ಟಾಕಿದ್ದಾರೆ ಯಾರೋ, ನಿಮ್ಮ ಕಾರ್ಯಗಳಿಗೆಲ್ಲ ಒಂದು ಕಟ್ಟಾಕಿದ್ದಾರೆ, ನಿಮಗೆ ಅಭಿವೃದ್ಧಿ ಆಗಬಾರ್ದು ಅಂತ ಕಟ್ ಮಾಡಿದ್ದಾರೆ, ನೀವು ಏಳಿಗೆ ಆಗಬಾರ್ದು ಅಂತ ನಿಮಗೆ ಕಟ್ಟಾಕಿದ್ದಾರೆ ಅಂತ ನೀವು ತಿಳ್ಕೊಬೇಕು. ಯಾವುದನ್ನೇ ಆಗಲಿ ಕಟ್ಟಾಕಿದ್ದಾರೆ ಅನ್ನುವಾಗ ನೀವು ಇದನ್ನು ಸರಿಪಡಿಸ್ಕೋಬೇಕು. ಕಟ್ಟನ್ನು ಬಿಚ್ಕೊಂಡು ನೀವು ಮುಂದೆ ತಡೆ ಒಡೆಸ್ಕೊಳ್ಳಿ ಅಂತ ಹೇಳ್ತೀವಲ್ಲ, ತಡೆ ಒಡೆಸ್ಕೊಂಡ್ರು ಕೆಲವ್ರಿಗೆ ಆಗುತ್ತೆ. ಏನೋ ಸಣ್ಣ ಪುಟ್ಟ ದಾರಿನಲ್ಲಿ ದಾಟ್ಕೊಂಡು ಹೋಗಿದ್ರೆ ಆ ಅದು ಕಟ್ಟು ಅದು ಪರಿಹಾರ ಆಗುತ್ತೆ. ಬೇರೆ ರೀತಿಯ ಮಂತ್ರಶಕ್ತಿಯಿಂದ ಕಟ್ಟಾಕಿರ್ತಾರಲ್ಲ, ಅದನ್ನು ಕಟ್ ಮಂತ್ರಶಕ್ತಿನಲ್ಲೇ ನಾವು ಕಟ್ಟನ್ನು ಬಿಚ್ಕೋಬೇಕು. ನಾನು ಕಟ್ಟು ಬಿಚ್ಚೋ ಮಂತ್ರನೂ ನಿಮಗೆ ತೋರಿಸಿದ್ದೀನಿ. ಅದು ನೀರಿನಲ್ಲಿ ಮಂತ್ರಿಸ್ಕೊಂಡು ಅದನ್ನು ಒಂದು ಮೂರು ತಿಂಗಳು ಆರು ತಿಂಗಳು ನೀವು ಮಾಡಿದ್ರಿ ಅಂದರೆ ಆ ನಿಮ್ಮ ಕಟ್ಟುಗಳು ದೇಹದಲ್ಲಿ ಯಾವ್ದು ಕಟ್ಟುಗಳಿದ್ರನ್ನೆಲ್ಲ ಅದು ಹೋಗ್ಬಿಡುತ್ತೆ. ನಾನು ತೋರಿಸಿದ್ದೀನಿ ನಿಮಗೆ, ಅದನ್ನು ಕಟ್ಟು ಬಿಚ್ಕೊಳ್ಳೋ ಮಂತ್ರನೂ ತೋರಿಸಿದ್ದೀನಿ. ಕಟ್ಟನ್ನು ಬಿಚ್ಕೊಳ್ಳೋದು ಮತ್ತು ನೀರನ್ನು ಮಂತ್ರಿಸ್ಕೊಂಡು ಕುಡಿಯೋದು, ಸ್ನಾನಕ್ಕೆ ಹಾಕೊಳ್ಳೋದನ್ನು ನಿಮ್ಗೆ ಹೇಳಿದ್ದೀನಿ. ಅದನ್ನು ಮಾಡ್ಕೊಳ್ಳಿ. ಕಟ್ಟುಗಳಿದ್ರೆ ನೀವು ಅಭಿವೃದ್ಧಿ ಆಗೋಕ್ಕೆ ಸಾಧ್ಯನೇ ಇಲ್ಲ. ಯಾವಾಗೂ ನಿದ್ದೆ ಬರೋದು, ಏನೋ ಒಂಥರ ಮಂಕು, ಏನು ಕೆಲಸದ ಮೇಲೂ ಇಷ್ಟ ಇಲ್ಲ, ಮಲ್ಕೋಬೇಕು ಅಂತೀರ, ಮಲ್ಕೊಳ್ಳೋಕ್ಕೂ ಆಗೋದಿಲ್ಲ.
ಕುತ್ಕೊಂಡಿರೋದು, ಸುಮ್ಮನೆ ಏನೋ ಒಂಥರ ನಿಮ್ಮ ಹಿಂಸೆ ಸಾಧ್ಯನೇ ಇಲ್ಲ, ಆ ಥರ ಮಾಡಿಕ್ಬಿಡ್ತಾರೆ. ಅದರಿಂದ ಈ ಕಟ್ಟನ್ನ ನಿಮ್ಮ ಶತ್ರುಗಳಿಗೆ ಈ ಕಟ್ಟಿನ ಮಂತ್ರ ಹಾಕ್ಬಿಟ್ಟು ನೀವು ನಿಮ್ಮ ಕಾರ್ಯನ ಹೋಗಿ ನೀವು ಬುದ್ಧಿವಂತರಾಗಿ ನೀವು ಕಟ್ಟನ್ನು ಬಿಚ್ಚಿಸ್ಕೊಂಡು ಪದೇ ಪದೇ ನಿಮ್ಮನ್ನು ಕಟ್ಟಾಕಿ ಕಟ್ಟಾಕಿ ನಿಮ್ಗೆ ಹಿಂಸೆ ಕೊಡ್ತಿದ್ದಾರಲ್ಲ ಅವ್ರಿಗಿದೇ ಕಟ್ಟಾಕಿ ನೀವು. ಯಾಕೆ ಅಂದರೆ ಮಾಡಿದವ್ರಿಗೆ ಮಾಡಿದ್ರೆ ಯಾವ ತಪ್ಪೇನಿಲ್ಲ. ಯಾಕೆ ಅಂದರೆ ನಮ್ಮ ಏಳಿಗೆನೇ ಹಾಳು ಮಾಡ್ತಿದ್ದಾರೆ, ನಮ್ಮ ಜೀವನನೇ ಹಾಳು ಮಾಡ್ತಿದ್ದಾರೆ, ಅಂಥವ್ರಿಗೆ ಮಾಡೋದ್ರಿಂದ ತಪ್ಪೇನಿಲ್ಲ. ಅದರಿಂದ ನೀವು ಇದೇ ಮಂತ್ರದಿಂದ ಕಟ್ಟಾಕಿ ಅವ್ರನ್ನ ಕಟ್ ನೀವು ಕಟ್ ಕಟ್ಟಿ ಅವರು ನೀವು ಕಷ್ಟಪಟ್ಟಿದ್ದು ಅವರು ಅನುಭವಿಸ್ಲಿ. ಅದರಿಂದ ಅವ್ರಿಗೆ ನೀವು ಇದನ್ನು ಅವರು ಅನುಭವಿಸಿ ಆ ನರಕ ಏನಿದೆ ಅಂತ ಅವ್ರು ತಿಳ್ಕೊಬೇಕು. ನಿಮ್ಮ ಕಷ್ಟ ಅವ್ರಿಗೂ ಬರಬೇಕು, ಆವಾಗ ಅವ್ರಿಗೆ ಅರ್ಥ ಆಗುತ್ತೆ. ಅದರಿಂದ ಈ ಮಂತ್ರನ ಹೇಳಿ ನೀವು ಈ ಮಂತ್ರನ ನೀವು ಅದು ಹೇಳ್ಬಿಟ್ಟು ನಿಮ್ಮ ಶತ್ರುವಿನ ಹೆಸರನ್ನ ಹೇಳ್ಕೊಂಡು ಅದನ್ನು ನೀವು ಮಾಡಿದ್ರೆ ಅಂದರೆ ಅವರು ಕಟ್ಟಾಗುತ್ತೆ. ಆ ಕಟ್ಟಾದ ನಂತರ ನೀವು ಇದನ್ನು ನಾನು ಕಟ್ಟಿದ ಮಂತ್ರ ಬಿಚ್ಚೋದು ಹೇಳಿದ್ದೀನಿ, ಕಟ್ಟು ಹಾಕೋದು ಹೇಳಿದ್ದೀನಿ, ಮೂರ್ನಾಲ್ಕು ರೀತಿಯಲ್ಲಿ ಹೇಳಿದ್ದೀನಿ ನಿಮಗೆ. ನೀವು ಇದನ್ನು ಮಂತ್ರ ಸಿದ್ಧಿ ಮಾಡಿಕೊಂಡು ಇದನ್ನು ಭೂತ ಮತ್ತು ಇನ್ನೂ ಹಲವಾರು ನಿಮಗೆ ಭೂತ ಪ್ರೇತಗಳು ಮತ್ತು ಪಿಶಾಚಿ ದೆವ್ವ ಶತ್ರು ಕಾಟ ಇವನ್ನೆಲ್ಲ ಕಟ್ಟಾಕ್ಬೋದು. ನಿಮ್ಮ ವ್ಯಾಧಿ, ನಿಮಗೆ ದೇಹದಲ್ಲಿ ವ್ಯಾಧಿಗಳು ಬಂದಿರ್ತವೆ, ಕೆಟ್ಟ ವ್ಯಾಧಿಗಳು, ಅದನ್ನು ಕಟ್ಟಾಕ್ಬೋದು, ಅದನ್ನು ಕಟ್ಟು ಕಟ್ಬೋದು. ಮತ್ತು ಭೂತ ಪ್ರೇತಗಳನ್ನ ಕಟ್ಟ ಕಟ್ಟುಕೋಬೋದು, ದುಷ್ಟ ದೇವತೆಗಳನ್ನ ಕಟ್ಬೋದು. ಮಾ ಇದನ್ನು ಚೌಡಿ, ಕಾಟೇರಿ ಇಂಥ ದುಷ್ಟ ದೇವತೆಗಳನ್ನೆಲ್ಲ ಬಿಟ್ಟಿರ್ತಾರೆ, ಪ್ರೇತಗಳ್ನ ಬಿಟ್ಟಿರ್ತಾರೆ, ಭೂತಗಳ್ನ ಬಿಟ್ಟಿರ್ತಾರೆ. ಅಂಥದ್ದೆಲ್ಲ ನೀವು ಕಟ್ಟಿ ಈ ಮಂತ್ರದಿಂದ ಕಟ್ಬೋದು. ಆ ಮನ್ ಆ ಭೂತಗಳನ್ನ ನೀವು ಹೆಸ್ರು ಹೇಳ್ಬಿಟ್ಟು ಆತ್ಮಗಳನ್ನ ನೀವು ಕಟ್ಬೋದು. ಈ ರೀತಿಯಾಗಿ ನೀವು ಎಲ್ಲ ಕಾರ್ಯಕ್ಕೂ ಕೂಡ ಇದು ಅದ್ಭುತವಾದಂಥ ಒಂದು ಪ್ರಯೋಗ. ಇದು ಯಾರಿಗಾದ್ರೂ ಮಾಡ್ಬೋದು. ನೀವು ಯಾರು ಅಂದರೆ ಸುಮ್ಮ ಸುಮ್ಮನೆ ಒಳ್ಳೆಯವ್ರಿಗೆಲ್ಲ ನೀವು ಕಟ್ಟಾಕಿ ನಿಮಗೆ ಚೆನ್ನಾಗಿದ್ದು ನೀವು ಅವ್ರಿಗೆ ಕಟ್ಟಾಕ್ಬೇಕು ತಡಿ ಅಂತ ಮಾಡಿದ್ರೆ ಅದು ಏನು ಫಲಿ ಫಲಿತಾಂಶ ಆಗಲ್ಲ. ನೀವು ಕಷ್ಟಪಡ್ತಾ ಇರ್ತೀರಾ, ಕಷ್ಟಪಟ್ಟು ನೋಡೋಕ್ಕಾಗದೆ ಆಗ ನೀವು ಮಾಡಿದ್ರಿ ಅಂದರೆ ಅದು ಅವ್ರಿಗೆ ಹೋಗುತ್ತೆ. ನೀವು ಸುಮ್ಮ ಸುಮ್ಮನೆ ಅವ್ರನ್ನ ಕಟ್ಟಾಕ್ಬೇಕು ತಡಿ ನಾನು ಕಟ್ಟಾಕ್ತೀನಿ ಅಂತ ಅವ್ರಿಗೆ ಎರಡು ದಿವಸ ಕಷ್ಟ ಆಗ್ಬೋದು, ರಿವರ್ಸ್ ನಿಮ್ಗೆ ಹೊಡಿತೈತದು. ಇದನ್ನ ಮಾತ್ರ ತಿಳ್ಕೊಬಿಡಿ. ಯಾರಿಗೂ ನಿಮ್ಮ ಕಷ್ಟನ ನೀವು ಪರಿಹಾರ ಮಾಡ್ಕೊಳ್ಳಿ, ನಿಮಗೆ ಮಾಡಿರೋಂಥ ನೋವನ್ನ ಅವ್ರಿಗೆ ಮಾಡಿ, ಅದರಲ್ಲಿ ತಪ್ಪಿಲ್ಲ. ಸುಮ್ಮ ಸುಮ್ಮನೆ ನಾನು ಇದನ್ನು ಮಾಡ್ತೀನಿ ಅನ್ಕೊ ಅವ್ರಿಗೂ ಅನುಭವಿಸ್ಲಿ ಅನ್ನೋದು ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಕಷ್ಟ ಕೊಟ್ಟವ್ರು ನೀವು ಮಾಡಿ. ಇದನ್ನು ಈ ಮ ನೀವು ಈ ಮಂತ್ರದಿಂದ ನೀವು ಇದನ್ನೇನು ಮಾಡಬೇಕು ಅಂದರೆ ನಿಮ್ಮ ಆತ್ಮ ರಕ್ಷಣೆಗೆ ನಿಮ್ಮ ಆತ್ಮ ರಕ್ಷಣೆಗಾಗಿ ನೀವು ಏನು ಮಾಡಬೇಕು ಅಂದರೆ ಈ ಮಂತ್ರ ಹೇಳುವಾಗ ನೀವು ಒಂದು ಕೆಲಸ ಸುಮ್ಮನೆ ಏಕಾಏಕಿಯಾಗಿ ಮಂತ್ರ ಹೇಳ್ಬಾರ್ದು. ಯಾಕೆಂದರೆ ಬೇರೆಯವರು ನಿಮಗೆ ಕಟ್ಟಾಕಿರ್ತಾರೆ, ಆವಾಗ ಅದು ರಿಯಾಕ್ಷನ್ ಆಗುತ್ತೆ. ಆವಾಗ ಏನಾಗ್ಬೋ ಏನಾಗುತ್ತೆ ಅಂದರೆ ನಿಮ್ಗೆ ರಿವರ್ಸ್ ಆದಾಗ ನೀವು ಏನು ಮಾಡ್ತೀರಾ, ಈ ಮಂತ್ರನ ನೀವು ಹೇಳುವಾಗ ನಿಂಬೆಹಣ್ಣು ಮತ್ತು ವಿಭೂತಿನ ಇಟ್ಕೋಬೇಕು. ಇಟ್ಕೊಂಡು ನಿಂಬೆಹಣ್ಣು ನಿಮ್ಮ ಬಳಿ ಇಡಬೇಕು. ಈ ನಿಂಬೆ ವಿಭೂತಿನೂ ನಿಮ್ಮ ಹತ್ರ ಇದ್ದುಕೊಂಡು ನೀವು ಕುತ್ಕೊಂಡಿರೋ ಜಾಗದಲ್ಲಿ ಅದನ್ನು ನಿಮ್ಮ ಸುತ್ತೂರು ಅದನ್ನು ವಿಭೂತಿನ ಚೆಲ್ಲಬೇಕು. ಚೆಲ್ಲಿದ ಚೆಲ್ಲಿದ ನಂತರ ನೀವು ಮಂತ್ರ ಕುತ್ಕೋಬೇಕು. ಅದನ್ನು ಚೆಲ್ಲಿದ ನಂತರ ಕುತ್ಕೊಂಡು ನೀವು ಮಂತ್ರ ಹೇಳೋದ್ರಿಂದ ನಿಮಗೆ ಯಾವ ಅಡೆತಡೆಗಳು ಬರೋದಿಲ್ಲ, ಯಾವ ತೊಂದರೆಗಳು ಆಗೋದಿಲ್ಲ, ಯಾವ ವಿಘ್ನಗಳು ಆಗೋದಿಲ್ಲ. ಸಂಪೂರ್ಣವಾಗಿ ನಿಮ್ಮ ಮಂತ್ರಶಕ್ತಿ ನಿಮ್ಮ ಕೈಗೂಡುತ್ತೆ. ಈ ರೀತಿಯಾಗಿ ನೀವು ಎಲ್ಲೇ ಹೋದ್ರೂ ಒಂದು ನಿಂಬೆಹಣ್ಣು ಮಂತ್ರಿಸ್ಬಿಟ್ಟು ನಿಮ್ಮ ಬಳಿ ಇಟ್ಕೊಳ್ಳಿ, ಒಂದು ವಿಭೂತಿನ ಮಂತ್ರಿಸ್ಬಿಟ್ಟು ನೀವು ಬಳಿ ಇಟ್ಕೊಂಡೋಗಿ. ನೀವು ಆವಾಗ ನಿಮ್ಗೆ ಯಾರು ಕಟ್ಟು ಮಂತ್ರ ಹಾಕಿ ನಿಮ್ಮನ್ನು ಕಟ್ಟಾಕೋಕ್ಕೆ ಸಾಧ್ಯವೇ ಆಗಲ್ಲ. ನೀವು ಇದೇ ರೀತಿಯಾಗಿ ಯಾರು ನಿಮ್ಮ ಅವ್ರನ್ನ ಕಟ್ಟಾಕಿರ್ತಾರೆ ಬೇರೆ ಜನಗಳು, ಅವ್ರನ್ನ ಈ ಮಂತ್ರದಿಂದ ಈ ಭೂತಿಯಿಂದ ಅವ್ರ ಕಟ್ಟುಗಳನ್ನ ಬಿಡಿಸಿ. ಯಾಕೆ ಅಂದರೆ ಇದನ್ನು ಮಾಡಿಕೊಂಡು ಪಾಪ ಕಟ್ಟಿನಲ್ಲಿ ಎಷ್ಟೋ ಜನ ಕಟ್ಟಿನಲ್ಲೇ ಇದ್ದು ಜೀವನನೇ ಸಂಪೂರ್ಣವಾಗಿ ಕ ಕತ್ಲೆನಲ್ಲಿ ನರಳ್ತಾ ಇದ್ದಾರೆ. ಅದನ್ನು ದಾಟ್ಕೊಂಡು ಬರೋದಕ್ಕೆ ಈ ಮಂತ್ರ ಹೇಳಿ ಅವ್ರನ್ನ ಕಾಪಾಡಿ. ಪ್ರಿಯ ವೀಕ್ಷಕರೇ, ಇಂಥದ್ದೆಲ್ಲ ಇದ್ದಾವೆ. ನೀವು ಭೂತ ಪ್ರೇತಗಳನ್ನು ಕಟ್ಬೋದು, ನಿಮ್ಮ ಆರೋಗ್ಯದಲ್ಲಿ ನಿಮ್ಮ ನಿಮ್ಮ ಅನಾರೋಗ್ಯನೂ ಕಟ್ಬೋದು, ನಿಮ್ಮ ದೇಹದಲ್ಲಿರುವಂಥ ದುಷ್ಟಶಕ್ತಿನೂ ಕಟ್ಬೋದು, ದುಷ್ಟ ದೇವತೆಗಳನ್ನು ಕಟ್ಬೋದು, ಶತ್ರುಗಳನ್ನು ಕಟ್ಬೋದು. ಅಂಥ ಒಂದು ಅದ್ಭುತವಾದಂಥ ಮಂತ್ರ ಪ್ರಿಯ ವೀಕ್ಷಕರೇ. ಇದನ್ನು ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.